ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಮಾಘಪುರಾಣದ ಕೊನೆಯ ಎರಡು ಅಧ್ಯಾಯಗಳ ಪಾರಾಯಣ. ಅಥ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಏಕೋನತ್ರಿಂಶೋಧ್ಯಾಯ ಮತ್ತು ತ್ರಿಂಶೋಧ್ಯಾಯ. ವಸಿಷ್ಠರು ದಿಲೀಪ ಮಹಾರಾಜನಿಗೆ ವಿಷ್ಣುವಿನ ಮಹಿಮೆಯನ್ನು ಇನ್ನಷ್ಟು ರೀತಿಯಲ್ಲಿ ತಿಳಿಸಲು ಉತ್ಸುಕರಾಗಿದ್ದಾರೆ. ದಿಲೀಪ ಮಹಾರಾಜ, ನಿನಗೆ ಮುನಿಗಳು ಕಲಹ ಮಾಡಿರುವಂತಹ ವಿಷಯಗಳನ್ನಷ್ಟೇ ಕೇಳಿದ್ದೀಯ. ಅದು ವಿಷ್ಣುವಿನ ಸೂಚನೆಯಿಂದಲೂ ಸನಕಾದಿ ಮುನಿಗಳ ಪ್ರವೇಶದಿಂದಲೂ ಸಹ ನಿಂತಿತ್ತು. ಆದರೆ ದೇವದೇವರುಗಳೇ ಕಲಹವನ್ನು ಮಾಡಿದ್ದನ್ನು ಎಲ್ಲಿಯಾದರೂ ಕೇಳಿದ್ದೀಯಾ? ಇದಂತೂ ಬಹಳ ವಿಚಿತ್ರ. ಆದರೆ ಈ ಕಲಹವನ್ನು ನಿಲ್ಲಿಸಲು ನೀನು ಮಹಾವಿಷ್ಣುವಿನ ಮಹಿಮೆಯನ್ನೇ ಕೇಳಬೇಕು. ಬ್ರಹ್ಮನನ್ನ ಬಲ್ಲೆಯಷ್ಟೇ. ಬ್ರಹ್ಮ ಸೃಷ್ಟಿಕರ್ತ. ಅವನು ಪ್ರತಿಯೊಬ್ಬರ ಹಣೆಯ ಮೇಲೂ ಬರೆಯುವಂತಹ ಬರಹವನ್ನು ಯಾರೂ ಅಳಿಸಲಾರರು. ಅಷ್ಟೇಕೆ ಬರೆದ ಬ್ರಹ್ಮನೇ ಅಳಿಸಲಾರ. ಬ್ರಹ್ಮ ಸತ್ಯಲೋಕದ ಅಧಿಪತಿ. ಇನ್ನು ಶಂಕರ ಅವನು ಕೈಲಾಸದೊಡೆಯ. ಇಬ್ಬರೂ ಒಮ್ಮೆ ತಮ್ಮ ತಮ್ಮ ಸ್ಥಾನಗಳ ಬಲ ಮರೆತು ಜಗಳವಾಡತೊಡಗಿದರು. ಈಶ್ವರನು ತಾನು ಹೆಚ್ಚು ಸಮರ್ಥ, ಲೋಕ ತನ್ನ ಅಧಿಪತಿ ಎಂದು. ಬ್ರಹ್ಮ ತಾನು ಸೃಷ್ಟಿಕರ್ತನಾಗಿರೋದ್ರಿಂದ ಇಡೀ ಲೋಕವೇ ತನ್ನ ಅಧೀನವೆಂದು ವಾಗ್ವಾದಕ್ಕಿಳಿದರು. ಈ ವಾಗ್ವಾದ ಅತಿಯಾದ ತೀವ್ರತೆಗೆ ಹೋಯಿತು. ಸುಮಾರು 7 ವರ್ಷಗಳಾದವು. ಹಾಗೆ ಮುಂದುವರಿಯುತ್ತಾಯಿತು. ಇಬ್ಬರೂ ಸಹ ಮಾತನಾಡುತ್ತಿರಲಿಲ್ಲ. ಆದ್ದರಿಂದ ಸೃಷ್ಟಿ ಕಾರ್ಯಗಳು ಸ್ಥಗಿತಗೊಂಡಿದ್ದನ್ನು ಅರಿತಂತಹ ಮಹಾವಿಷ್ಣುವು ವಿಶ್ವರೂಪದಲ್ಲಿ ಅವರಿಬ್ಬರ ಮುಂದೆ ಪ್ರತ್ಯಕ್ಷನಾದಾಗ ಮಹಾವಿಷ್ಣುವಿನ ಈ ರೂಪವನ್ನು ಕಂಡು ಬ್ರಹ್ಮ ಮಹೇಶ್ವರರಿಬ್ಬರೂ ದಿಗ್ಭ್ರಾಂತರಾದರು. ಪರಮಾತ್ಮನ ಸಹಸ್ರ ಬಾಹುಗಳನ್ನು ಕಂಡು ಅವರ ಕಣ್ಣುಗಳು ಆ ಬೆಳಕಿಗೆ ಮಂಜಾಗಿ ಹೋದವು. ದಿವ್ಯ ರೂಪವನ್ನು ಕಂಡು ಆಹಾ, ಧನ್ಯರಾದೆವು, ನಾವೆಂತಹ ಅಜ್ಞಾನಿಗಳು, ನಾವು ಶ್ರೇಷ್ಠರೆಂದು ಜಗಳವಾಡುತ್ತಿದ್ದೆವಲ್ಲ, ಮಹಾವಿಷ್ಣುವಲ್ಲವೇ ಶ್ರೇಷ್ಠನು, ಆದಿ ಅನಾದಿಯೂ ಆದಂತಹ ದೇವದೇವನಾದ ಶ್ರೀಹರಿಯು ಇಲ್ಲದೆಡೆ ಇಲ್ಲ ಎಂದು ಮನಸ್ಸಿನಲ್ಲಿಯೇ ಆಲೋಚಿಸಿ ಇಬ್ಬರು ಮಹಾವಿಷ್ಣುವಿನ ಮುಂದೆ ಬಂದು ನಿಂತರು. ಇಬ್ಬರಿಗೂ ಮೈ ರೋಮಾಂಚನವಾಯಿತು. ಶ್ರೀಹರಿಯನ್ನ ಸ್ತುತಿಸಿದರು. ಪರಮಾತ್ಮ, ನಮ್ಮದು ಮಹಾಪರಾಧವಾಯಿತು. ಸೃಷ್ಟಿಕರ್ತನು, ಜೀವಸ್ಥಿತಿ ಉಂಟು ಮಾಡುವವನು, ಲಯಕಾರನು ಎಲ್ಲವೂ ನೀನೇ ಆಗಿರುವೆ. ನಾವು ತಿಳಿಯದೆ ಇಬ್ಬರು ನಮ್ಮ ನಮ್ಮಲ್ಲೇ ಶ್ರೇಷ್ಠತೆಯ ಬಗ್ಗೆ ವಾಗ್ವಾದವನ್ನ ಮಾಡುತ್ತಿದ್ದೆವು. ನೀನು ಅನಂತನು, ಅಣೋರಣೀಯನು, ಕ್ಷೀರಸಾಗರ ಶಯನನಾದ ನೀನು ಸಕಲ ಜೀವರಾಶಿಗಳಲ್ಲೂ ಇದ್ದು ಎಲ್ಲರನ್ನ ಪೊರೆಯುತ್ತಿದ್ದೀಯ. ಋಷಿಮುನಿಗಳು ದಿನನಿತ್ಯ ನಿನ್ನ ನಾಮಸ್ಮರಣೆಯನ್ನ ಮಾಡುತ್ತಾ ನಿನ್ನ ದರ್ಶನಕ್ಕಾಗಿ ಕಾಯುತ್ತಾ ಇದ್ದಾರೆ. ವೇದಗಳು ನಿನ್ನನ್ನು ಪರಾತ್ಪರ ಪರಮೇಶ್ವರನೆಂದು ಸ್ತುತಿಸಿವೆ. ಗೀತಾಚಾರ್ಯನಾದ ನೀನು ಈರೇಳು ಲೋಕಕ್ಕೆ ಒಡೆಯನಾಗಿರುವೆ. ದೇವತೆಗಳು ಸದಾ ನಿನ್ನನ್ನು ಪೂಜಿಸುತ್ತಾ ಇರುವರು. ಅಷ್ಟದಿಕ್ಪಾಲಕರೆನ್ನುವುದು ನೀನೇ. ಅಗ್ನಿ, ವಾಯು, ಯಮ, ಕುಬೇರ ಎಲ್ಲವೂ ನೀನೇ ಆಗಿರುವೆ. ಜಗನ್ನಾಟಕ ಸೂತ್ರಧಾರಿಯಾದ ನೀನು ದಯಾಮಯ, ಆರ್ತರ ಮೊರೆ ಕೇಳಿ ಓಡಿ ಬರುವ ಭಕ್ತ ಬಂಧು.
ನಿನ್ನ ವಿರಾಟ ಸ್ವರೂಪವನ್ನು ಕಂಡು ನಾವು ನಮ್ಮ ಮನಸ್ಸನ್ನು ಬದಲಿಸಿಕೊಂಡಿದ್ದೇವೆ. ನಮ್ಮ ಅವಿವೇಕ ಹೋಗಿ ವಿವೇಕ ಬಂದಿದೆ. ಇನ್ನಾದರೂ ವಿಶ್ವರೂಪ ದರ್ಶನವನ್ನು ಬಿಟ್ಟು ಸಾಮಾನ್ಯ ರೂಪ ಧರಿಸಿ ನಮ್ಮನ್ನು ಸಲಹುವವನಾಗು. ಎಂದೆಂದಿಗೂ ನಾವು ನಮಗೆ ವಹಿಸಿರುವಂತಹ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವೆವು ಎಂದು ಹೇಳುತ್ತಾರೆ. ಮಹಾವಿಷ್ಣು ತನ್ನ ದಿವ್ಯ ರೂಪವನ್ನು ನೋಡಲು ಶಕ್ತಿ ಇಲ್ಲದವರಾಗಿರುವಂತಹ ಬ್ರಹ್ಮ ಮತ್ತು ಮಹೇಶ್ವರರನ್ನು ಕಂಡು ಸಾಮಾನ್ಯ ರೂಪವನ್ನು ಪ್ರಕಟಿಸಿ ಅವರಿಗೆ, ಬ್ರಹ್ಮ ಮಹೇಶ್ವರ, ನೀವು ವಾಗ್ವಾದದಿಂದ ನಾನೇ ಹೆಚ್ಚು ನಾನೇ ಹೆಚ್ಚು ಎಂದು ಪರಸ್ಪರ ಜಗಳ ಮಾಡತೊಡಗಿದ್ದರಿಂದ ನಾನು ಈ ವಿರಾಟ್ ರೂಪವನ್ನು ಧರಿಸಿ ನಿಮಗೆ ಮನವರಿಕೆ ಮಾಡಬೇಕಾಯಿತು. ನೀವು ಜಗಳವಾಡಲು ಕಾರಣ ತ್ರಿಗುಣಗಳ ಹೆಚ್ಚಳವೇ ಆಗಿದೆ. ಸತ್ವಗುಣ, ರಜೋಗುಣ ಹಾಗೂ ತಮೋಗುಣಗಳು ಇವೇ ಆ ತ್ರಿಗುಣಗಳು. ಎಲ್ಲ ಗುಣಗಳಲ್ಲಿ ಸತ್ವಗುಣವೇ ಶ್ರೇಷ್ಠವಾಗಿರುತ್ತದೆ. ಅದು ಮನಸ್ಸನ್ನು ನಿರ್ಮಲವಾಗಿಸುತ್ತದೆ. ಇಹಲೋಕದಲ್ಲೂ ಸುಖ ನೀಡಿ ಪರಲೋಕದಲ್ಲೂ ಸಹ ಸುಖವಾಗಿಡುವುದು. ತಮೋಗುಣದಿಂದ ಅಜ್ಞಾನ ಹೆಚ್ಚುವುದು. ಏನು ಮಾಡುತ್ತಿದ್ದೇವೆ ಎಂಬ ವಿವೇಚನೆ ಇಲ್ಲದೆ ಜಡತೆಯನ್ನು ಉಂಟು ಮಾಡಿಬಿಡುತ್ತದೆ. ರಜೋಗುಣ ರಾಗದ್ವೇಷಗಳನ್ನು ಉಂಟು ಮಾಡುವುದು. ಬ್ರಹ್ಮಜ್ಞಾನಿಗಳು ಈ ಮೂರು ಗುಣಗಳ ಅಧೀನರಾಗದೆ ಸಂಯಮಿಗಳಾಗುವರು. ಯಾವುದೇ ಆಗಲಿ ಅಧಿಕವಾದರೆ ವಿಪತ್ತೆ. ಅತಿ ಸಂಪತ್ತು, ಅತಿಯಾದ ಶಕ್ತಿ ಮನುಷ್ಯನನ್ನ ಏನು ಮಾಡಲಿ ಬಿಡಲಿ ಎಂದು ಕುಣಿಸುತ್ತಾ ಇರುತ್ತದೆ. ನೀವು ಸತ್ವಗುಣರಹಿತರಾಗಿ ಕೇವಲ ರಜೋಗುಣ ತಮೋಗುಣಗಳಿಂದ ಜಗಳವಾಡುವ ಮಟ್ಟಕ್ಕೆ ಹೋದಿರಿ. ವಾಸ್ತವದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಹಂಚಿಕೆಗಾಗಿ ಬೇರೆ ಬೇರೆ ರೂಪಗಳನ್ನು ತಳೆದಿದ್ದೇನಷ್ಟೆ. ಬ್ರಹ್ಮ, ನೀನು ನನ್ನ ನಾಭಿ ಕಮಲದಿಂದ ಹುಟ್ಟಿದವನಾಗಿರುವೆ, ಚತುರ್ವೇದಗಳ ನೆಲೆಯಾಗಿರುವೆ, ಯಜ್ಞಾಧಿಪತಿಯೂ ನೀನೇ, ಜೀವರಾಶಿಗಳನ್ನು ಸೃಷ್ಟಿಸುವವನು ನೀನೇ. ನಮ್ಮಿಬ್ಬರಲ್ಲಿ ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಲಯಕರ್ತ ಶಿವ, ಸೃಷ್ಟಿಕರ್ತ ಬ್ರಹ್ಮ, ನಿಮ್ಮಿಬ್ಬರಲ್ಲಿ ಭೇದವಿಲ್ಲ. ಇಬ್ಬರೂ ಒಂದೇ ಆಗಿದ್ದು ಜಗಳವಾಡಿದರಲ್ಲ. ಇನ್ನಾದರೂ ಶಾಂತ ಸ್ವಭಾವದವರಾಗಿ ನಿಮ್ಮ ನಿಮ್ಮ ಕೆಲಸದಲ್ಲಿ ತೊಡಗಿರಿ ಎಂದು ಹೇಳಿ ವಿಷ್ಣುವು ಕೈಲಾಸಾಧಿಪತಿಯಾದ ಶಿವನಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ. ಶಿವಶಂಕರ, ತ್ರಿನೇತ್ರ, ಮೂರು ಕಣ್ಣುಗಳುಳ್ಳ ನೀನು ಪೂಜನೀಯವಾಗಿರುವೆ. ಲಯಕರ್ತನಾದ ನೀನು ಪರಬ್ರಹ್ಮ ಸ್ವರೂಪಿ, ಮಂಗಳಕರವಾದ ನೀನು ಭಕ್ತರಿಗೆ ಅನುಗ್ರಹಿಸಿ ಆದರಣೀಯನಾಗಿರುವೆ. ಏಕಾದಶ ರುದ್ರರಲ್ಲಿ ನೀನು ಶಂಕರನಾಗಿರುವೆ. ವ್ಯಾಸನು, ಕಪಿಲನು, ವಾಮನನೂ ನೀನೇ. ವೇದಗಳಲ್ಲಿ ಸಂಗೀತಕ್ಕೆ ಆಧಾರವಾಗಿರುವ ಸಾಮವೇದವೇ ನೀನಾಗಿರುವೆ. ನಿನ್ನನ್ನು ಮೆಚ್ಚಿಸಲು ಹಿಂದೆ ರಾವಣೇಶ್ವರನು ತನ್ನ ಕರುಳನ್ನು ಬಗೆದು ವೀಣೆಯನ್ನು ಮಾಡಿಕೊಂಡು ಮೀಟಿದನು. ನೀನು ಅವನ ಭಕ್ತಿಗೆ ಮೆಚ್ಚಿ ನಿನ್ನ ಆತ್ಮಲಿಂಗವನ್ನೇ ಕೊಟ್ಟಿರುವೆ. ನೀವು ನಿಮ್ಮ ನಿಮ್ಮ ಸಾಮರ್ಥ್ಯಗಳ ವಿಷಯದಲ್ಲಿ ಶ್ರೇಷ್ಠರು, ಪೂಜನೀಯರು ಆಗಿರುವಿರಿ. ಆದರೆ ರಜೋಗುಣಕ್ಕೆ ಅಧೀನರಾಗಿ ನಾನು ಹೆಚ್ಚು ತಾನು ಹೆಚ್ಚು ಎಂದು ಕಲಹವಾಡುತ್ತಿರುವಿರಿ. ಈ ರೀತಿಯಾಗಿ ಹೇಳಿ ವಿಷ್ಣುವು ಅಂತರ್ಧಾನನಾದನು. ಬ್ರಹ್ಮ ಮಹೇಶ್ವರರು ಮಹಾವಿಷ್ಣುವಿನ ಅಂಶವಾಗಿರುವುದೆಂದು ತಿಳಿದು ತಮ್ಮ ತಮ್ಮ ಕಲಹವನ್ನು ನಿಲ್ಲಿಸಿ ಇಬ್ಬರೂ ವಿಷ್ಣುವನ್ನ ಪೂಜಿಸತೊಡಗಿದರು. ವಸಿಷ್ಠರು ದಿಲೀಪ ಮಹಾರಾಜನಿಗೆ ಮಾಘಮಾಸದ ಮಹಿಮೆಯನ್ನು ಸವಿವರವಾಗಿ ಹೇಳಿದ ಬಳಿಕ ದಿಲೀಪರಾಜನು ತಾನು ಈ ವ್ರತವನ್ನು ಆಚರಿಸುವಂತಹ ಇಚ್ಛೆಯಾಗಿದೆ. ಮಹರ್ಷಿಗಳೇ, ನಿಮ್ಮಿಂದ ವ್ರತಕಥೆಗಳನ್ನು ಕೇಳಿ ನಾನು ಪುನೀತನಾದೆ. ನನಗೂ ಸಹ ವ್ರತವನ್ನು ಆಚರಿಸುವಂತಹ ಆಸೆಯಾಗಿ ಈ ವ್ರತವನ್ನು ಆಚರಿಸುವಂತಹ ವಿಧಾನವನ್ನು ತಿಳಿಸಿ ಉಪಕಾರವನ್ನು ಮಾಡಿ ಎಂದು ಕೇಳಿಕೊಳ್ಳುತ್ತಾನೆ. ವಸಿಷ್ಠರು ಅದಕ್ಕೆ ಉತ್ತರಿಸುತ್ತಾ, ದಿಲೀಪ ಮಹಾರಾಜ, ಮಾಘಮಾಸ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ, ನೇಮನಿಷ್ಠೆಗಳಿಂದ, ತಿರಸ್ಕಾರ ಮನೋಭಾವ ತೋರದೆ ಆಚರಿಸಬೇಕು. ನೀನು ಮಾಘಮಾಸದ ಮಹಿಮೆಯನ್ನು ಈಗಾಗಲೇ ಕೇಳಿ ತಿಳಿದಿರುವೆ. ಈ ಮಹಾತ್ಮೆಯನ್ನ ಆದರದಿಂದ ಕೇಳುವವರು ತಮ್ಮ ಸಮಸ್ತ ಪಾಪಗಳಿಂದ ಬಿಡುಗಡೆ ಹೊಂದುವರು, ಇದರಲ್ಲಿ ಸಂದೇಹವೇ ಇಲ್ಲ. ನೀನಾದರೂ ಮಾಘಮಾಸದ ಶುಕ್ಲ ಪಕ್ಷದ ಮೊದಲ್ಗೊಂಡು ಮಾಘ ಬಹುಳ ಅಮಾವಾಸ್ಯೆಯವರೆಗೂ ಇಡೀ ಮಾಸ ಪೂರ್ಣವಾಗಿ ಪ್ರತಿನಿತ್ಯ ಸೂರ್ಯೋದಯದ ಕಾಲದಲ್ಲಿ ನದಿ ಜಲದಲ್ಲಿ ಮಾಘ ಸ್ನಾನವನ್ನು ಮಾಡಿ ಪಾವನನಾಗು. ಭೂಲೋಕವಾಸಿಗಳಿಗೆ ಭವಬಂಧನದಿಂದ ಪಾರಾಗಲು ಇದೊಂದು ಸುಲಭ ಉಪಾಯ. ಮೂರು ಲೋಕಗಳಲ್ಲಿಯೂ ಈ ವ್ರತಕ್ಕೆ ಸಮನಾದ ವ್ರತ ಇನ್ನೊಂದಿಲ್ಲ ಎಂದು ಹೇಳಿದರು. ವಸಿಷ್ಠರಿಂದ ಆದೇಶಿತನಾಗಿ ದಿಲೀಪ ಮಹಾರಾಜನು ಮಾಘಮಾಸದಲ್ಲಿ ಮಾಘವ್ರತವನ್ನು ವಿಧಿವತ್ತಾಗಿ ಆಚರಿಸಿ ಪುಣ್ಯಭಾಜನನಾದನು. ಈ ಪುರಾಣ ಕಥೆಯನ್ನ ಶಂಕರನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೂ ಸಹ ಹೇಳಿದನು. ಸೂತ ಪುರಾಣಿಕರು Maghapurana ವನ್ನು ಹೇಳಿ, ಶೌನಕಾದಿ ಮುನಿ ಪುಂಗವರೇ, ಹಿಂದೆ ಕೈಲಾಸದಲ್ಲಿ ಸರ್ವಮಂಗಳೆಯು ಭವಾನಿಯು ಪರ್ವತರಾಜನ ಪುತ್ರಿಯೂ ಆದಂತಹ ಶಿವನ ಅರ್ಧಾಂಗಿಯಾದ ಪಾರ್ವತಿಗೆ ಶಂಕರನು ಹೇಳಿದಂತಹ ಮಾಘಮಾಸದ ವ್ರತಕಥೆಯನ್ನು ಸವಿಸ್ತಾರವಾಗಿ ನಿಮಗೆ ಹೇಳಿದ್ದೇನೆ. ದ್ವಾದಶ ಮಾಸಗಳಲ್ಲಿ ಶ್ರೇಷ್ಠವಾದ ಮಾಘಮಾಸದ ಮಹಿಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಿದ ನಿಮಗೆ ಶುಭವಾಗುತ್ತದೆ. ಈ ವ್ರತವು ಸಂಪತ್ತನ್ನು, ಆರೋಗ್ಯವನ್ನು, ಸತ್ಕೀರ್ತಿಯನ್ನು ಕೊಡುತ್ತದೆ. ಆಯಸ್ಸನ್ನು ಹೆಚ್ಚಿಸಿ ಸುಖವನ್ನು ತರುತ್ತದೆ. ಕಡೆಗೆ ವೈಕುಂಠಲೋಕ ಪ್ರಾಪ್ತಿಯಾಗುವಂತೆ ಮಾಡುತ್ತದೆ. ಈ ವ್ರತವನ್ನು ಋಷಿಮುನಿಗಳು, ವಸಿಷ್ಠಾದಿ ಮಹರ್ಷಿಗಳು, ರಾಜ ಮಹಾರಾಜರು ಆಚರಿಸಿ ಪುನೀತರಾಗಿದ್ದಾರೆ. ಮೋಕ್ಷ ಬಯಸುವವರಿಗೆ ಮೋಕ್ಷವನ್ನ, ಸ್ವರ್ಗಲೋಕ ಬಯಸುವವರಿಗೆ ಸ್ವರ್ಗಲೋಕವನ್ನ ಈ ವ್ರತವು ಖಂಡಿತವಾಗಿಯೂ ನೀಡುವುದು. ಮಾಘ ಸ್ನಾನವನ್ನ ಉಪೇಕ್ಷಿಸಬಾರದು. ಈ ಸ್ನಾನವನ್ನ ಸಂಕಲ್ಪ ಮಾಡಿ ಕೈಗೊಂಡು ಹರಿಪೂಜೆಯನ್ನು ಮಾಡಬೇಕು. ಸ್ನಾನ ಮಾಡುವಾಗ ಶ್ರೀಹರಿಯ ನಾಮಗಳನ್ನು ಉಚ್ಚರಿಸಬೇಕು. ನಾನು ಮಾಡುವ ಮಾಘ ಸ್ನಾನಕ್ಕೆ ತಕ್ಕ ಫಲವನ್ನು ಕೊಡೆಂದು ಭಗವಂತನಾದ ಶ್ರೀಹರಿಯಲ್ಲಿ ಪ್ರಾರ್ಥಿಸಬೇಕು. ಸ್ನಾನಾನಂತರ ಪೂಜೆ ಮಾಡಿ ಹರಿಕಥಾಶ್ರವಣ ಮಾಡಿ ಬ್ರಾಹ್ಮಣರಿಗೆ ಸಂತರ್ಪಣೆ ಮಾಡಬೇಕು. ಮಾಘಮಾಸದ 30 ದಿನಗಳು ದಿನಕ್ಕೊಂದು ಅಧ್ಯಾಯದಂತೆ ಪಠಿಸಬೇಕು. ಸಕಲ ಪಾಪ ಪರಿಹಾರ ಮಾಡುವ ಮಾಘಸ್ನಾನ ಶುಭಕರವಾಗಿರುತ್ತದೆ. ಇದು ಸೂರ್ಯಚಂದ್ರರಿರುವಂತೆಯೇ ಸತ್ಯ ಎಂದು ಶೌನಕಾದಿ ಮುನಿಗಳಿಗೆ ತಿಳಿಸಿದರು.
ಈ ರೀತಿಯಾಗಿ ವಸಿಷ್ಠರು ದಿಲೀಪ ಮಹಾರಾಜನಿಗೆ ಮಹಿಮೆಯನ್ನು ತಿಳಿಸಿ ವ್ರತವನ್ನು ಆಚರಿಸಲು ಹೇಳಿದರು. ಶಂಕರನಿಂದ ಮಾಘಮಾಸ ಮಹಾತ್ಮೆಯನ್ನು ಕೇಳಿದಂತಹ ಪಾರ್ವತಿ, ಪ್ರಾಣವಲ್ಲಭ ಪರಮೇಶ್ವರ, ನಾನು ನಿಮ್ಮಿಂದ ಮಾಘಮಾಸದ ಮಹಿಮೆಯನ್ನು ತಿಳಿದು ಭಾಗ್ಯಶಾಲಿಯಾದೆ. ಈ ಸ್ನಾನವು ಎಲ್ಲರಿಗೂ ಶುಭವನ್ನು ತರುವಂತಾಗುತ್ತದೆ ಎಂಬುದು ಎಲ್ಲರಿಗೂ ತಿಳಿಯುವಂತಾಗಲಿ ಎಂದು ಹೇಳಿ ಪರಮೇಶ್ವರನಿಗೆ ನಮಸ್ಕರಿಸಿ ಭಾಗ್ಯವೇ ಭಾಗ್ಯ ಎಂದು ಸಂತೋಷದಿಂದ ಸಂತುಷ್ಟಳಾದಳು. ಇಲ್ಲಿಗೆ ಮಾಘಮಾಸದ ವ್ರತಕಥೆಯ 30 ಅಧ್ಯಾಯಗಳು ಸಮಾಪ್ತಿಯಾಯಿತು. ಕಳೆದ ಒಂದು ತಿಂಗಳಿನಿಂದ ಮಾಘಪುರಾಣವನ್ನು ಕೇಳಿ ಪ್ರೋತ್ಸಾಹಿಸಿದಂತಹ ತಮ್ಮೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಆ ಭಗವಂತ ಎಲ್ಲರಿಗೂ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸಕಲ ಐಶ್ವರ್ಯವನ್ನು ಕೊಟ್ಟು ಸದಾಕಾಲ ರಕ್ಷಿಸಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.